ರೈತರು ವರ್ಷಾನುಗಟ್ಟಲೆ ಅಡಿಕೆ ಮರ ಬೆಳೆಸಿ ಪೋಷಿಸಿ ಕೂಲಿ ಕಾರ್ಮಿಕರನ್ನ ಒಂದೆಡೆ ಸೇರಿಸಿ ಅಡಿಕೆಯನ್ನ ಕಟಾವು ಮಾಡಿ ಸುಲಿಸಿ ಬೇಯಿಸಿ ಒಣಗಿಸುವ ಸಂದರ್ಭದಲ್ಲಿ ದಿನಾಂಕ ಇಪ್ಪತ್ತು ಎಂಟು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ರಾತ್ರಿ ಇಪ್ಪತ್ತು ಚೀಲ ಅಡಿಕೆ ಕಳ್ಳತನವಾಗಿದೆ ಎಂದು ಕೋಡಿಹಳ್ಳಿ ಶೇಟಳಯ್ಯರವರು ಹೆಬ್ಬೂರು ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿರುತ್ತಾರೆ. ದೂರಿನ ಅನ್ವಯ ಆರೋಪಿಯನ್ನ ಪತ್ತೆ ಹಚ್ಚಲು ಸಬ್ ಇನ್ಸ್ಪೆಕ್ಟರ್ ಬೈರೇಗೌಡ ವಿಶೇಷ ತಂಡವನ್ನ ರಚಿಸಿ ಪತ್ತೆ ಹಚ್ಚಲು ಹೊರಟಾಗ ಹೆಬ್ಬೂರು ವ್ಯಾಪ್ತಿಗೆ ಬರುವ ತಿಮ್ಮನಪಾಳ್ಯ ಗ್ರಾಮದ ಆರೋಪಿಯಾದ ಪ್ರಸನ್ನಕುಮಾರ್ ನಲವತ್ತು ವರ್ಷದವರಾಗಿದ್ದು, ಆರೋಪಿಯನ್ನ ಬಂಧಿಸಿ ಕಳ್ಳತನ ಮಾಡಲು ಬಳಸುತ್ತಿದ್ದ ಕೆಎ ಇಪ್ಪತ್ತೊಂಬತ್ತು ಸಿ ಸೊನ್ನೆ ಏಳು ನಾಲ್ಕು ಏಳು ನಂಬರ್ನ ಎನ್ಗೂಡ್ಸ್ ಆಟೋವನ್ನ ವಶಪಡಿಸಿಕೊಂಡು ಒಣಗಿದ ಒಂಬತ್ತು ಚೀಲ ಅಡಿಕೆಯನ್ನ ವಶಪಡಿಸಿಕೊಳ್ಳಲಾಗಿದೆ ಎಂದು ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ. ಅಡಿಕೆ ಕಟಾವು ಮಾಡಿ ಒಣಗಿಸುವ ಸಂದರ್ಭದಲ್ಲಿ ಕಳ್ಳರನ್ನ ಬಂಧಿಸಿರುವುದಕ್ಕೆ ತಾಲೂಕಿನ ರೈತರು ಪೊಲೀಸ್ ಪೇದೆಗಳಾದ ಸಿದ್ದರಾಜು, ಸುರೇಶ್, ಪುಟ್ಟರಾಜು, ಬಸವರಾಜ್ ಗೌಡ, ವಿರೂಪಾಕ್ಷ ಪಾಟೀಲ ಅವರ ಸೇವೆಗೆ ಮೆಚ್ಚುಗೆಯ ಮಾತುಗಳನ್ನಾಡುತ್ತಿದ್ದಾರೆ.